ಮಹಾಶಿವರಾತ್ರಿಯ ಪರ್ವಕಾಲದಲ್ಲಿ ಅಂಕೋಲಾದ ಪುರಾಣ ಪ್ರಸಿದ್ಧ ಶ್ರೀ ಕಣಕಣೇಶ್ವರ ದೇವಾಲಯದ ಜೀರ್ಣೋದ್ಧಾರಗೊಂಡು ನೂತನ ಭವ್ಯ ಮಂದಿರ ಲೋಕಾರ್ಪಣೆಗೊಂಡಿದೆ. ಪಂಚದಿನಗಳ ಮಹೋತ್ಸವಕ್ಕೆ ಹರಿದು ಬಂದ ಭಕ್ತಸಾಗರವೇ ಅದ್ಧೂರಿ ಸಮಾರಂಭಕ್ಕೆ ಸಾಕ್ಷಿಯಾದರು.
ಸರ್ಕಾರದ ಅನುದಾನ, ಭಕ್ತರು, ದಾನಿಗಳ ಸಹಕಾರದಿಂದ ಕೋಟ್ಯಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾದ ದೇವಾಲಯದಲ್ಲಿ ಆಗಮೋಕ್ತ ವೈದಿಕ ವಿಧಿವಿಧಾನಗಳು ಶ್ರದ್ಧಾಭಕ್ತಿಯಿಂದ ನೆರವೇರಿದವು. ಫೆಬ್ರವರಿ ಹನ್ನೊಂದರಂದು ಮಧ್ಯಾಹ್ನ ಮೇಷ ಲಗ್ನದ ಶುಭ ಸಮಾಂಶದಲ್ಲಿ ವೇದಘೋಷಗಳ ನಡುವೆ ನೂತನ ಶಿವಲಿಂಗದ ಸ್ಥಿರ ಪ್ರತಿಷ್ಠೆ ಜರುಗಿತು. ಅಷ್ಟಬಂಧ ಕ್ರಿಯೆಯಿಂದ ಲಿಂಗವನ್ನು ಪೀಠದಲ್ಲಿ ಶಾಶ್ವತವಾಗಿ ಪ್ರತಿಷ್ಠಾಪಿಸಿ ಶಿಖರ ಕಲಶ ಪ್ರತಿಷ್ಠೆ, ಹವನ ಹಾಗೂ ಮಹಾಪೂರ್ಣಾಹುತಿ ನೆರವೇರಿಸಲಾಯಿತು. ಘಂಟಾನುವಾದ ಶಂಖನಾದಗಳ ನಡುವೆ ಓಂ ನಮಃ ಶಿವಾಯ ಜಪದಿಂದ ಕ್ಷೇತ್ರವು ದೈವಿಮಯವಾಯಿತು. ನೂರಾರು ವರ್ಷಗಳ ಪರಂಪರೆಯ ಈ ಕ್ಷೇತ್ರವು ಈಗ ಪಾರಂಪರಿಕ ಶಿಲ್ಪಕಲೆ, ಕಾಷ್ಠ ಸೌಂದರ್ಯ, ಆಧುನಿಕ ವಿನ್ಯಾಸದ ಸಮನ್ವಯದೊಂದಿಗೆ ಹೊಸ ಕಳೆ ಪಡೆದಿದೆ. ಒಳಾಂಗಣ ವಿನ್ಯಾಸ, ವಿಶಾಲ ಪ್ರದಕ್ಷಿಣಾ ಮಾರ್ಗಗಳು ಹಾಗೂ ಭಕ್ತರ ಅನುಕೂಲತೆಗಳಿಗೆ ಮತ್ತು ಒತ್ತು ನೀಡಿರುವ ವಿನ್ಯಾಸ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ಉತ್ಸವದ ಅಂಗವಾಗಿ ಶಿಖರ ಕಲಶವನ್ನು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ವಿಭಜನೆ ದೀಪಧಾರಣೆಯೊಂದಿಗೆ ಮೆರವಣಿಗೆಯಲ್ಲಿ ಕರೆತರಲಾಯಿತು. ರುದ್ರಪಾರಾಯಣ, ಹೋಮ ಹವನ, ಮಹಾಮಂಗಳಾರತಿ ಸೇರಿದಂತೆ ನಿರಂತರ ಪೂಜಾ ಕಾರ್ಯಗಳು ಕ್ಷೇತ್ರದಲ್ಲಿ ಉತ್ಸವದ ಉತ್ಸಾಹವನ್ನು ಹೆಚ್ಚಿಸಿತು. ಈ ಮಹಾಕಾರ್ಯಕ್ಕೆ ಶಾಸಕ ಸತೀಶ್ ಸೈಲ್ ಅವರ ಪ್ರಯತ್ನದಿಂದ ಸರ್ಕಾರ ಅನುದಾನವೂ ಲಭಿಸಿದ್ದು, ಭಕ್ತಾದಿಗಳು, ದಾನಿಗಳು ಮತ್ತಿತರ ಉದಾರ ಕಾಣಿಕೆ ಸೇವೆ ರೂಪದಲ್ಲಿ ಕೋಟ್ಯಾಂತರ ರೂಪಾಯಿ ವಿನಿಯೋಗಿಸಿದ್ದು, ಸುಂದರ ಮತ್ತು ಭವ್ಯ ದೇವಾಲಯ ಲೋಕಾರ್ಪಣೆಗೊಂಡು ಭಕ್ತರ ಕಣ್ಮನ ಸೂರೆಗೊಳ್ಳುತ್ತಿದೆ. ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿ, ಸಾರ್ವಜನಿಕ ಗಣೇಶೋತ್ಸವ ಮಂಡಳಿ, ಅಯ್ಯಪ್ಪ ಸ್ವಾಮಿ ಭಕ್ತವೃಂದ ಹಾಗೂ ನೂರಾರು ಸ್ವಯಂ ಸೇವಕರು ಮಹೋತ್ಸವದ ಸೇವಾ ಕಾರ್ಯದಲ್ಲಿ ಶ್ರಮವಹಿಸಿದರು. ನೂತನ ಶಿವಲಿಂಗವನ್ನು ಮುಂಬೈನ ಎನ್ಪಿಸಿಐಎಲ್ ನಲ್ಲಿ ಕಾರ್ಯನಿರ್ವಹಿಸುವ ಸುಮಂತ್ ಶರದ್ ಹೆಬ್ಲೇಕರ್ ಅವರು ತಮ್ಮ ತಾಯಿ ದಿವಂಗತ ಶಾಲಿನಿ ಎಸ್ ಹೆಬ್ಲೇಕರ್ ಅವರ ಸ್ಮರಣಾರ್ಥವಾಗಿ ಸಮರ್ಪಿಸಿದರು. ಅವರ ಸೇವೆಯನ್ನು ದೇವಾಲಯದ ವತಿಯಿಂದ ಸನ್ಮಾನಿಸಲಾಯಿತು. ಮಾಜಿ ಸಚಿವ ಆನಂದ್ ಅಸ್ನೋಟಿಕರ್, ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಸೇರಿದಂತೆ ಕೆಲವು ಗಣ್ಯರು ದೇವರ ದರ್ಶನ ಪಡೆದರು. ಮಹೋತ್ಸವದ ಐದನೇ ದಿನ ಲಘು ರುದ್ರಹವನ, ಮಹಾಪೂರ್ಣಾಹುತಿ ಬಳಿಕ ಸಾರ್ವಜನಿಕ ಅನ್ನ ಸಂತರ್ಪಣೆ ನಡೆಯಿತು. ಶ್ರೀ ವೆಂಕಟರಮಣ ದೇವರ ರಥಬೀದಿಯಲ್ಲಿ ಸಾವಿರಾರು ಭಕ್ತರು ಅನ್ನಪ್ರಸಾದ ಸ್ವೀಕರಿಸಿದರು. ರಾತ್ರಿ ಮಹಾಶಕ್ತಿ ಪಂಜುರ್ಲಿ ಯಕ್ಷಗಾನ ಪ್ರದರ್ಶನ ಉತ್ಸವಕ್ಕೆ ಸಾಂಸ್ಕೃತಿಕ ವೈಭವ ಸೇರಿಸಿತು. ಮಹಾಶಿವರಾತ್ರಿ ಸಂದರ್ಭದಲ್ಲಿ ನಡೆದ ಈ ಲೋಕಾರ್ಪಣೆ ಕಣಕಣೇಶ್ವರ ಕ್ಷೇತ್ರದ ಇತಿಹಾಸದಲ್ಲಿ ಸ್ಮರಣೀಯ ಘಟನೆಯಾಗಿ ಉಳಿದಿದ್ದು, ಮುಂದಿನ ದಿನಗಳಲ್ಲಿ ಕ್ಷೇತ್ರಕ್ಕೆ ಇನ್ನಷ್ಟು ಭಕ್ತರು ಹರಿದು ಬರುವ ನಿರೀಕ್ಷೆ ವ್ಯಕ್ತವಾಗಿದೆ. Canara plus news, Ankola.